ದಾಂಡೇಲಿಯ ಕಾರ್ಮಿಕ ಭವನದ ಕಟ್ಟಡದಲ್ಲಿರುವ ಮಳಿಗೆಗಳ ಬಹಿರಂಗ ಹರಾಜಿನಲ್ಲಿ ಗೊಂದಲ, ಹರಾಜು ಮುಂದೂಡಿಕೆ. ದಾಂಡೇಲಿ ನಗರದ ಸೋಮಾನಿ ವೃತ್ತದ ಹತ್ತಿರದಲ್ಲಿರುವ ಕಾರ್ಮಿಕ ಭವನದ ಕಟ್ಟಡದಲ್ಲಿರುವ ಆರು ಮಳಿಗೆಗಳಿಗೆ ಇಂದು ಮಂಗಳವಾರ ಬೆಳಿಗ್ಗೆ 11 ಗಂಟೆ ಸುಮಾರಿಗೆ ಬಹಿರಂಗ ಹರಾಜನ್ನು ಕರೆಯಲಾಗಿತ್ತು. ಒಟ್ಟು ಆರು ಮಳಿಗೆಗಳಿಗೆ 56 ಜನ ಅರ್ಜಿ ಸಲ್ಲಿಸಿದ್ದರು. ಬಹಿರಂಗ ಹರಾಜು ಪ್ರಕ್ರಿಯೆಯಲ್ಲಿ ಕೆಲವೊಂದು ಲೋಪದೋಷಗಳು ಕಂಡುಬಂದ ಹಿನ್ನೆಲೆಯಲ್ಲಿ ಬಹಿರಂಗ ಹರಾಜನ್ನು ತಾತ್ಕಾಲಿಕವಾಗಿ ಮುಂದೂಡಲಾಯಿತು. ಆರು ಮಳಿಗೆಗಳಿಗೂ ಪ್ರತ್ಯೇಕ ಪ್ರತ್ಯೇಕವಾಗಿ 2000 ರೂಪಾಯಿ ಮೊತ್ತದ ಡಿಡಿಯನ್ನು ಅರ್ಜಿಯಲ್ಲಿ ಸಲ್ಲಿಸಬೇಕಿತ್ತು. ಹರಾಜಿನಲ್ಲಿ ತಿಳಿಸಿದ ಮಳಿಗೆಗೆ ಮಾತ್ರ ಆಯಾಯ ಅರ್ಜಿದಾರರು ಭಾಗವಹಿಸಲು ಅವಕಾಶ ನೀಡಲಾಗಿತ್ತು. ಇದರಿಂದ ಕೆಲ ಹೊತ್ತು ಗೊಂದಲ ಸೃಷ್ಟಿಯಾಗಿತ್ತು. ಅರ್ಜಿದಾರನು ಮಳಿಗೆವಾರು ಪ್ರತ್ಯೇಕ ಪ್ರತ್ಯೇಕವಾಗಿ ಡಿಡಿ ನೀಡಬೇಕಾಗಿರುವ ನಿಯಮ ಸರಿಯಲ್ಲ. ಡಿಡಿ ಜೊತೆಗೆ ಸಲ್ಲಿಸಿದ ಓರ್ವ ಅರ್ಜಿದಾರನಿಗೆ ಆತನು ಸೂಚಿಸಿದ ಮಳಿಗೆ ಸಿಗದೇ ಇದ್ದಾಗ ಉಳಿದ ಮಳಿಗೆಗಳ ಹರಾಜು ಪ್ರಕ್ರಿಯೆಯಲ್ಲಿ ಭಾಗವಹಿಸಲು ಅವಕಾಶ ನೀಡಬೇಕು. ಹಾಗಾಗಿ ಇವತ್ತಿನ ಹರಾಜು ಪ್ರಕ್ರಿಯೆಯನ್ನು ರದ್ದುಗೊಳಿಸಿ ಮುಂದೂಡಬೇಕೆಂದು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಮೋಹನ್ ಹಲ್ವಾಯಿ, ಮುಖಂಡರಾದ ಸುದರ್ಶನ್ ಆರ್ಸಿ, ರಿಯಾಜ್ ಇಬ್ರಾಹಿಂ ಲಿಂಬುವಾಲೆ ಮೊದಲಾದವರು ಆಗ್ರಹಿಸಿದರು. ಇನ್ನು ಇವತ್ತೇ ಹರಾಜು ಪ್ರಕ್ರಿಯೆಯನ್ನು ನಡೆಸಬೇಕೆಂದು ನ್ಯಾಯವಾದಿ ರಾಜಶೇಖರ್ ಐಎಚ್, ಮುಖಂಡರಾದ ಚಂದ್ರಕಾಂತ್ ಕ್ಷೀರಸಾಗರ್, ಗಿರಿರಾಜ್ ಪಾಟೀಲ್, ಸೌದಾಗರ್ ಮೊದಲಾದವರು ಆಗ್ರಹಿಸಿದರು. ಕೊನೆಗೆ ಹರಾಜಿನಲ್ಲಿ ಭಾಗವಹಿಸಿದವರ ಪೈಕಿ ಹೆಚ್ಚಿನ ಅರ್ಜಿದಾರರು ಹರಾಜು ಪ್ರಕ್ರಿಯೆಯನ್ನು ಮುಂದೂಡಬೇಕು ಮತ್ತು ಮುಂದಿನ ಹರಾಜು ಪ್ರಕ್ರಿಯೆಯಲ್ಲಿ ಈಗ ಆಗಿರುವ ನ್ಯೂನ್ಯತೆಗಳನ್ನು ಸರಿಪಡಿಸಿ ಹರಾಜು ಪ್ರಕ್ರಿಯೆಯನ್ನು ನಡೆಸಬೇಕೆಂದು ಲಿಖಿತ ಮನವಿಯನ್ನು ನೀಡಿದ ಬಳಿಕ ಹರಾಜು ಪ್ರಕ್ರಿಯೆಯನ್ನು ಮುಂದೂಡಲಾಯಿತು. ಈ ಸಂದರ್ಭದಲ್ಲಿ ಕಾರ್ಮಿಕ ಅಧಿಕಾರಿ ವೀಣಾ ಮಾಸ್ತಿ, ಕಾರ್ಮಿಕ ನಿರೀಕ್ಷಕರುಗಳಾದ ಚೇತನ್ ಹುಕುಮನವರ್, ಲಕ್ಷ್ಮೀ ಲಾಯದಗುಂಡಿ ಮೊದಲಾದವರು ಉಪಸ್ಥಿತರಿದ್ದರು.
ಹಲ್ವಾಯಿ, ಶಾಹೀನ್ ದಾವಲ್ ಸಾಬ್ ನೀರಲ್ಗಿ, ಹಸೀನಾ ಅನ್ವರ್ ಮಕಾಂದಾರ್, ಪ್ರಭುದಾಸ್ ನರಸಯ್ಯ ಎನಿಬರ್, ಸಾರ್ಥಕ್ ಸಿದ್ದರಾಜ್ ಗಸ್ತಿ, ಪ್ರಕಾಶ್ ಗೋಂದಳಿ, ಶಿವಾಜಿ ಗಣಪತಿ ಕೊರಳ್ಳಿ, ಪ್ರಿಯಾ ಚಂದ್ರಕಾಂತ್ ಪೋತದಾರ್, ಮೊಹಮ್ಮದ್ ಸುಮೀರ್ ಖಾನ್, ರಿಯಾಜ್ ಅಹಮದ್ ಮುಕಾಶಿ, ಚಂದ್ರು ವೆಂಕೋಬಿ ಕೊಂಕಣಿ, ನಾಗೇಶ್ ವಾಲೇಕರ್.
ಮಾಡಕ್ ಬರಂಗಿಲ್ಲ. ಆ ಲೆಕ್ಕ ಸ್ವಲ್ಪ ತಿಳು ಕೇಳಿ. ಯಾಕಂದ್ರೆ ಇನ್ನೊಬ್ಬರು ಡಿಡಿ ತಗೊಂಡು ನಾವು ಬರ್ಲಿಲ್ಲ, ಒಂದು ತಗೊಂಡು ಬಂದಿದ್ದೀವಿ. ಇದು ರಿಂಗ್ ಮಾಡಿ ನಾಲ್ಕು ಮಾಡ್ಕೊಂಡು ಬರ್ಲಿಲ್ಲ. ನಮ್ಗೆ ಮಡಿಗೆ ಬೇಕಾಗಿದೆ. ನಿಮ್ಲಿಂದ ಯಾಕೆ ನಾವು ಲಫಡ ಮಾಡ್ತಾ ಇದ್ದೀನಿ ಹೇಳ್ತಾರೆ ಕೇಳಿ. ನಾವು 100 ಟೆಂಡರ್ ಹೋಗ್ತೀವಿ, ಬರೋಬರಿ. ಇವಾಗ ಒಂದು ಡಿಡಿ ತುಂಬುದಿರ್ತೈತಿ. ಈಗ ನಿಮ್ ಆ ಮಳಿಗೆಗಳು ಇದಾವೆ. ನೀವೇನಂತೀರಿ? ಈಗ ನೀವು ಯಾವ ಅಂಗಡಿ ತಗೊಳತ್ತೀರಿ ಸರ್, ಅದಕ್ಕೆ ನೀವು ಕಟ್ಟಿ ಅಂತೀರಿ. ನಮ್ಗಲ್ಲ, ನಮ್ಗೆ ಯಾಕೆ ನಮ್ಗೆ ಅನುಕೂಲ ಆಗತ್ತೆ ಅಂತ ತಗೋತೀವಿ. ಒಂದ್ ನಂಬರ್ ತಗೋಬೇಕಂತಲ್ಲ, ನೀವು ಯಾವ ನಂಬರ್ ಅಲ್ಲ, ನನ್ ಯೋಗ್ಯತೆ ಎಷ್ಟೈತಿ ಬಾಡಿಗೆ ಕಟ್ಟಾಕ, ಅದನ್ನ ನಾನು ತಗೋತೀನಿ. ಇವಾಗ ನೀವೇನ್ ಟೆಂಡರ್ ಮಾಡ್ತಾ ಇದ್ದೀರಾ, ಅದು ಭಾಳ ತಪ್ಪಿದೆ ಮೇಡಮ್. ಯಾಕಂದ್ರೆ ನೀವು ಮ್ಯಾಲಿನ ಡಿಪಾರ್ಟ್ಮೆಂಟ್ ಈಗ ನೋಟಿಸ್ ಬರೀರಿ, ಈಗೆಲ್ಲ ಜನ ಹಾಕ್ತಾರೋ ಕ್ವಶನ್ ಕೇಳ್ತಾ ಇದ್ದಾರೆ.
ಇದು 2,000 ರೂಪಾಯಿ ನೀವು ಮಾಡಿಲ್ಲ ಏನ್ ಅಮೌಂಟ್ ಇದು ಮಾಡಬಾರ್ದು ಮಾಡಿ ನೀವು 25,000 ಮಾಡಿ, 40,000 ಮಾಡಿ.
ಅಲ್ಲ.
ಯಾರಿಗೆ ಅವಕಾಶ ಇದೆ ಅವರು ಬರ್ತಾರೆ.
ಇದು ನಾವಲ್ಲ, ಬೋರ್ಡ್ನಿಂದನೇ ಮಾಡಿರೋ
ಮಾಡ್ರಿ, ನೀವು ಒಂದು ನೋಟಿಸ್ ಕೊಟ್ಟು ಕಳಿಸ್ರಿ. ನಾನು ಹೇಳ್ತಾ ಇದ್ದೀನಿ, ಇವಾಗ ಚೆಕ್ ಮಾಡಿ, ಇದರಲ್ಲಿ ಯಾರ್ದು ಹೆಸರು ನಿಂತಿದೆ, ಯಾರು ಬಂದಿದ್ದಾರೆ ಅಂತ.
ಆಯ್ತು.
ಬರೋಬರಿ.
ತಪ್ಪು ಏನೇನಾಗಿದೆ ಅನ್ನುವಂಥದ್ದು ಯಾರ್ಯಾರು ಗೊತ್ತಿದ್ರೆ ಹೇಳ್ರಿ, ಅಬ್ಜೆಕ್ಷನ್ ಇದ್ದವ್ರು ಇದು ಸರಿ ಇಲ್ಲ ಅಂತ ಹೇಳಿ. ನಾಗೇಶ್, ನೀವ್ ಹೆಂಗ್ ಹೇಳಿದ್ರಿ ಅದ ಗೊತ್ತಾಯ್ತು ನನಗೆ ಅರ್ಥ ಆಯ್ತು. ಇವ್ರು ಹೇಳಿದ್ದು ಅರ್ಥ ಆಯ್ತು. ಇವರು ಕನ್ಫ್ಯೂಸಿಂಗ್ ಇತ್ತು, ದೂರ್ ಮಾಡಿದ್ರು. ಈಗ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ ಕೇಳ್ರಿ.
ಫೋನ್ ಒಂದೇ ಇದಾಗಬೇಕು, ಟೆಂಡರ್ ಕ್ಯಾನ್ಸಲ್ ಆಗ್ಬೇಕು.
ನಾ ಹೇಳ್ತೇನ್ರಿ, ನಾ ಮಾತಾಡ್ತೇನೆ ತಡ್ರಿ.
ಇದ ಮೇಡಮ್, ನೀವು ಮಾಡಿರುವಂತ ಪ್ರಕ್ರಿಯೆ ತಪ್ಪೈತಿ. ಅಲ್ಲ, ನೀವು ಮಾಡಿರುವಂತ ಪ್ರಕ್ರಿಯೆ ತಪ್ಪೈತಿ. ನಾವು ಊರೊಳಗೆ ಮುಖ ಕಟ್ಸ್ಕೊಳ್ಳೋದು ಬೇಡ. ಇದನ್ನ ಬಂದ್ ಮಾಡಿ ನೀವು ಮತ್ತೊಂದ್ಸಲಿ ಕರೆಯೋದು ಉತ್ತಮ ಅಂತ ನಮ್ಮ ಸಲಹೆ ಇದು. ಎಲ್ಲರೂ ನನ್ನ ಅಭಿಪ್ರಾಯ ಐತಿ, ಬಾಕಿದವ್ರಿಗೆ ಕೇಳ್ರಿ.
ಮಾಲೂಮ ಮಜೆ, ಮಾಲೂಮ. ಅದೇ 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 ನನ್ನ ಒಂದು ಇದ ಇದೆ. ಇವತ್ತು ನಾವು ಹರಾಜಿ ಒಳಗೆ ನಿಲ್ತೀವಿ. ಇವತ್ತು ಅವ್ರದ್ದು ಸರ್ಕಾರದ ಬೀಟ್ ಹೇಳ್ತಾರ, 6,000 ಚಿಲ್ಲರೆ ಚಾಲು ಮಾಡ ಅಂತ ಹೇಳ್ತಾರೆ. ಅದಾವ ಅಂಗಡಿ ಯಾರು ನಮ್ಮ ಊರಾಗಿದ್ದು ನಾವು ಸಂಡೇ ಮಾರ್ಕೆಟ್ನಾಗೂ ನೋಡೀವಿ, ಎಲ್ಲಿ ನೋಡಿದ್ರು ನೋಡಿದೀವಿ. ಪ್ರಾರಂಭದಿಂದ 10,000, 12,000, 15,000 ಹೇಳ್ತಾರೆ. ನಗರಸಭೆಗೂ ಇವತ್ತಿನವ್ರು ಬಾಡಿಗೆ ಕಟ್ಟದ ಚಾವಿ ಹಾಕಿಟ್ಟಿದ್ ನಾನು ನೋಡಿದ್ದೇನೆ. ಇದು ಇವತ್ತು ಕೂಡ ಅದೇ ಆಗೋದು, ಇದು ಬಾಗಲ ಮತ್ತು ಚಾವಿ ಬೀಳುದ. ಅದಕ್ಕಾಗಿ ನಾನು ಸರ್ಕಾರ ಹತ್ರ, ಅಂದ್ರೆ ಈ ಡಿಪಾರ್ಟ್ಮೆಂಟ್ ಹತ್ರ ನನ್ನ ಮನವಿ ಇದೆ, ನಮ್ಮ ಜನರ ಪರವಾಗಿ. ಯಾರಿಗೆ ಹಸು ಐತೆ ಅವ್ನು ತಗೋತಾನೆ, ಎಲ್ಲರೂ ಹಸು ಐತೆ ಅಂತ ಬಂದಾರ. ಸುಮ್ಮನೆ ಹಾಳು ಮಾಡುದು ವಿಚಾರ ಇಟ್ಕೊಂಡು ಮಾಡುದು ಬೇಡ ಅಂತ ಹೇಳಿ ನನ್ನ ಮನವಿ ಇದೆ. ಈ ಟೆಂಡರ್ ಮಾಡ್ಬೇಕು. ಈ ಪ್ರಕ್ರಿಯೆ ಆನ್ಲೈನ್ ಒಳಗೆ ಗೊತ್ತಾಗ್ಬಿಡ್ತೈತಿ. ಯಾವನು ದೊಡ್ಡ ಸಲ ಮಾಡಕ್ ಹೋಗುದಿಲ್ಲ. ನಂದು ಏನ್ ರೇಟ್ ಐತಿ ನಾ ಒಂದ್ ಹಾಕಿ ಬಿಡ್ತೇನೆ, ನಿಮ್ದೊಂದ್ ರೇಟ್ ಐತಿ ನೀವು ಹಾಕ್ತೀರಿ. ಅದು ಯಾವನಿಗೆ ನಿಜವಾಗಿಯೂ ಇದ್ದಿದ್ದನ್ನ ಬೀಟ್ದಾರ ಅವನಿಗೆ ಸಿಗ್ತದ. ಅದಕ್ಕಾಗಿ ಇವತ್ತಿಂದ ಈ ಟೆಂಡರ್ ಕ್ಯಾನ್ಸಲ್ ಆಗ್ಬೇಕು ಅನ್ನುವಂಥದ್ದು ನಂದು ಇಚ್ಛೆ ಇದೆ. ಇದ್ರ ಪರವಾಗಿ ಎಷ್ಟು ಜನ ಇದ್ದೀರಿ ನೀವು ಹೇಳ್ರಿ, ನಾವು ಬರ್ದು ಕೊಡುವ.
ನಾವು ಎಲ್ಲರೂ ಇದ್ರ ಪರವಾಗಿದ್ದೀವಿ ನಾವು.
ಪರವಾಗಿ ನಾವು ಬರ್ದು ಕೊಡುವ. ಯಾರಿಗೆ ಸಿಗ್ತಾ ಸಿಗ್ಲಿ, ಅದು ಮೋಹನ್ ಅಲ್ವಾಗಿ ಅಲ್ಲ, ಅದು ಬಸವರಾಜರಿಗಲ್ಲ ನಾನು ಹೇಳುದು.
ಇದರ ಬಗ್ಗೆ ನಾವು ನೋಟಿಸ್ ತೆಗೆದು 2 ದಿವಸ ಈಗ.
ಅಲ್ರಿ, ಅವ್ರು ಕೊಟ್ಟಿದ್ದು
ನೋಟಿಸ್ ತೆಗೆದು 2 ದಿವಸ.
15 ದಿನದ ಮೇಲೆ ಆಯ್ತು.
ಅವಾಗ ನೀವು ಇದು ಆಫೀಸಲ್ಲಿ ಹಾಕ್ಬೋದಿತ್ತಲ್ಲ, ಈ ಟೆಂಡರ್ ಮಾಡ್ಬಿಟ್ಟು.
ನೋಡ್ರಿ, ಯಾರ್ಯಾರು ಏನೇನ್ ಬರ್ಕೊಂಡ್ ಬರ್ತಾರಂತ ಗೊತ್ತಿರೋದಿಲ್ಲ. ನಾವು ಡಿಡಿ ತುಂಬ್ದ, ನಾ ಫಸ್ಟ್ ಡೇನ ತುಂಬಿನಿ. ಅಲ್ಲ, ನೀವ್ ಹೇಳಿದ್ ಕರೆಕ್ಟ್, ನಾನು ನಿಮ್ಮ ಮಾತು ಪ್ರಕಾರ ಇದ್ದೀನಿ.
15 ದಿವಸದಿಂದ ಅವರು
ಹಾ.
ಡಿಡಿ ಜಮಾ ಮಾಡ್ಲಿಕ್ಕೆ ಬಂದವ್ರಿಗೆ ಹೇಳ್ತಾ ಇದ್ದಾರೆ ಅವರು.
ಅಲ್ಲೇ ಮೆನ್ಷನ್ ಮಾಡ್ಬೇಕಿತ್ತು. ಇಲ್ಲ, ಯಾರು ರೊಕ್ಕ ಇದ್ದವ್ ಮಾಡಿ ಹೋಗ್ತಾನೆ, ನಾಳೆ ಅದು ತಗೊಳುದು ಇಲ್ಲ.
ಅದು ಬೇಡ. ಈಗ ಫಸ್ಟ್ ಆಫ್ ಆಲ್ ಯಾರ್ದು ಪಾವತಿ ಇಲ್ಲ ಅವ್ರನ್ನ ಹೊರಗೆ ಹಾಕ್ರಿ, ಆಮೇಲೆ ಮಾತಾಡೋಣ ಮಾಡ್ಬೇಕೇನಿಲ್ಲ ಅಂತ.
ಡಿಡಿ ಇದ್ದವ್ರಿಗೆ ಎಷ್ಟು ಮಂದಿ ವರ್ಕ್ ಆಗೋದು? ಗಪ್ ಕುಂತ ನಾನು ಅಷ್ಟೇ ಗಪ್ಪಿರ್ರಿ, ಮತ್ ಕರ್ಪರ್ ಮಾಡಕ್ ಹೋಗ್ಬೇಡ್ರಿ. करना जी, वो संडे मार्केट में मैसेज करे भी, ये भी वैसे ही करने वाले इन लोग।
ऐसा जो तो 18-20 हजार करता है, वो करते नहीं, बाद में भाड़ा है।
वो पैसे वाला देता है, बाद में दूसरा
गरीब आदमी मरता है। क्या है मालूम है?
वो भी ज्यादा होता बात है. ಒಂದ್ ಒಂದು ನಂಬರ್ ಸಿಗುದಿಲ್ಲ. ನೀವು ದುಡ್ಡು ತುಂಬೋರು ಎರಡು ನಂಬರ್ದಾಗ ಭಾಗವಹಿಸ್ಬೋದಲ್ಲ. ಈಗ ಒಂದ್ ನಂಬರ್ದಾಗ ನೀವು ಹೊರಗೆ ಹೋಗ್ಬೇಡ ಅಂತ ಹೇಳ್ಕೊಂಡು ಎಷ್ಟು ನೋವು ಆಗ್ತದೆ ನಿಮ್ಗೆ? जाना, हाँ, बोले बोले रेडी होते हैं अभी नहीं, उनको ऊपर से ऑर्डर लेना हो तो उसके लिए हम लेटर दिए तो ही होता हो. ಇದು ಅವರಿಗೆ ಕ್ಲಿಯರ್ ಆಗಿ ನಿನ್ನದು ಹೇಳ್ಕೊಡ್ಬೇಕಿತ್ತು ಅಂದ್ರೆ ಈಗ ನಿಮ್ಮ ಮುಂದೆ ಮತ್ತೆ ಮಾತಾಡ್ತೇನೆ ನಾನು. ಅದ್ರೊಳಗೆ ವಿಷಯ ಬರೀ ಪ್ರಾಬ್ಲಮ್ ಅಷ್ಟೇ ಹೇಳಿದೆ. हमारे को क्या, मैं एक नंबर वाला, मैं छह नंबर में भी भाग लेना है. एक नंबर वाला मैं भागा
ಸಿಸ್ಟಮೆಟಿಕ್ ಎಲ್ಲ ಪ್ರೊಸೆಸ್ ಮಾಡಿ ನ್ಯೂಸ್ ಪೇಪರ್ ಹಾಕಿ ಎಲ್ಲ ನೀಟಾಗಿ ನೀವೇನು ಯಾರಿಗೂ ಹೈಡ್ ಮಾಡಿ ಮಾಡ್ತಾ ಇಲ್ಲ. ನ್ಯೂಸ್ ಪೇಪರ್ನಾಗ ಆಲ್ರೆಡಿ ಲಕ್ಷಾನುಗಟ್ಟಲೆ ಮಂದಿ ನೋಡ್ಯಾರ. ನೋಡಿದ ಮೇಲೆ ಯಾರಿಗಾರ ಇಶ್ಯೂ ಇದ್ರೆ ಅವ್ರು ಅಲ್ಲಿ ಡೈರೆಕ್ಟ್ ಬಂದು ಕೋರ್ಟಿಗೆ ಹಾಕೊಳ್ಳಿ. ಈಗ ಎಟ್ ಪ್ರೆಸೆಂಟ್ ನಾವು ಕೆಲಸದಂತೆ ಬಿಟ್ಟು ಒಬ್ಬೊಬ್ರು ದೂರ ದೂರ ಊರಿಂದ ಬಂದಾರ. ನಾನೇ ಪರ್ಸನಲಿ ಬೆಂಗಳೂರಿಂದ ಬಂದೆ ಸರ್, ನಿನ್ನ ಟಿಕೆಟ್ ಮಾಡ್ಕೊಂಡು ಇದಕ್ಕೋಸ್ಕರ ಬಂದಿದ್ದೇನೆ ಸರ್. ನನಗೆ ಟೈಮ್ ವೇಸ್ಟ್ ಮಾಡೋದಿಲ್ಲ ಇಲ್ಲಿ. ನೀವು DD ಇವತ್ತು ಮಾಡಿದಿರಲ್ಲ, ಇವತ್ತು ಆಕ್ಷನ್ ಆಗ್ಲೇಬೇಕು. ನಾಳೆ ಏನಾರ ಕ್ಯಾನ್ಸಲ್ ಗಿನ್ಸಲ್ ಮಾಡ್ತಿದ್ರೆ ಸ್ಟೇ ಹಾಕೋದಿದ್ರೆ ಮೇಡಮ್, ಅವ್ರು ಹಾಕೊಳ್ಳಿ.
ಮೇಡಮ್, ಈಗ ಕಾನೂನು ಪ್ರಕಾರ
ಅವ್ರ ಪ್ರಕಾರ ಅವ್ರು ಮಾಡ್ಕೊಳ್ಳಿ. ಸರ್, ನಾನು ಇವತ್ತಿನ ಡೇಟಲ್ಲಿ ನೀವು ದಯಮಾಡಿ ಇವತ್ತು ಆಕ್ಷನ್ ಮಾಡಲೇಬೇಕು.
ಮೇಡಮ್, ಏನಂದ್ರೆ ಏನು 56 ಜನ, 56 ಜನಕ್ಕಿಂತಲೂ ಜಾಸ್ತಿ ಜನ, ಅಂದ್ರೆ 56ಕ್ಕಿಂತಲೂ ಜಾಸ್ತಿ, ಅದು ಸಾರಿ, ಅದಕ್ಕಿಂತ ಅರ್ಧಕ್ಕಿಂತ ಜಾಸ್ತಿ ಜನ ಅರ್ಜಿ ಬರೆದು ಕೊಡ್ತಾ ಇದ್ದಾರೆ.
ಯಾಕಂದ್ರೆ
ರದ್ದು ಮಾಡಿ ಮತ್ತೆ ಈಗ ಮೇಜರ್ ಅವರೇ ಅದಾರ.
ಸರ್, ಅವ್ರು ಮಾಡ್ಕೊಳ್ಳಿ ಸರ್. ಅವ್ರು ಯಾರು ಮೆಜಾರಿಟಿ ಸರ್, ಮೆಜಾರಿಟಿ ಗಿಜಾರಿಟಿ ಅಂತ ಈಗ ಪ್ರೆಸೆಂಟ್ ಲೀಗಲಿ
ಅಲ್ಲ, ನೀವು ಮ್ಯಾಲಿಂದ ಆದೇಶ ಇದೆಯಾ ಬಂದ್ ಮಾಡ್ಲಿಕ್ಕೆ?
ಬಂದ್ ಮಾಡ್ಲಿಕ್ಕೆ ಆದೇಶ ಇದೆ ರೀ ಮೇಡಮ್.
ಮ್ಯಾಲಿಂದ ಆದೇಶ ಇದೆಯಾ?
ಇಲ್ಲ, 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 ನಮ್ಮ ಸಹಕಾರ ಇಲ್ರಿ.
ನಾವು
ನಾನು ಎವ್ರಿ ಟೈಮ್
ಆಗುದಿಲ್ಲ. ಇದು ಒಂದು ಕಾನೂನು ಪ್ರಕ್ರಿಯೆ ಮ್ಯಾಲಿಂದ ಬೆಂಗಳೂರಿಂದ ಬಂದಿದೆ. ಈಗ 2 ದಿವಸ ಈ ಡಿಡಿ ತೆಗಿಲಿಕ್ಕೆ, ಪ್ರಕ್ರಿಯೆಗಳು ಮಾಡ್ಲಿಕ್ಕೆ ನಾವೀಗ ಅದೇ ಕೋರ್ಟ್ ಬಿಟ್ಟು ಬಂದಿದ್ದೇವೆ. ಈ ಅನ್ನೆಸೆಸರಿ ಇದು ಏನು ಡೈರೆಕ್ಷನ್ ಇಲ್ಲದೆ ಬಂದ್ ಮಾಡೋದು ಕಾನೂನು ಬಾಹಿರ ಅಲ್ಲ ಇದು.
ಮೇಡಮ್, ಒಂದೇ ಮಾತು. ಹಂಗಂದ್ರೆ ನೀವು ಎವ್ರಿ ಟೈಮ್
ಯಾವ ತರ ನೀವು ಆದೇಶ ಇಟ್ಕೊಂಡು ಇದು ಕಾರ್ಯಕ್ರಮ
ए बाबा, अभी तू भागा इसमें. मैं तेरे को अभी इधर उधर समझाया नहीं। हम लोगों को क्या, मेरे को क्या लेके रेट बढ़ाने का नहीं है, सबको मिलना बोल के तो हम लोग कोशिश कर रहे हैं। मेरा मतलब एक ही है, एक दुकान में भाग लेने के लिए हम डीडी बना के नहीं, तो अगर एक दुकान में तू निकल गया, कोई ज्यादा रेट में डाल दिया, तो दूसरे दुकान में भी तेरे को भाग लेने का अवकाश करके देंगे, इन्हों बोल रहा मैं।
मगर इन्हों क्या बोले कि हमको ऐसा ऊपर से आदेश
सुनना, मैं पूरा बोलता, जब उन्होंने हम लेटर उनको ऑब्जेक्शन लिख के दिए तो ऊपर अधिकारी को भेजते हो, वो भेजने के बाद में ही होगा।
क्या बोल रहे हैं, अगर आप आज अगर
ಈ ಟೆಂಡರ್ ಬಗ್ಗೆ हम सभी लेटर बनाए, लेटर
ಸರ್, ನೀವು ಹೇಳಾತಿದ್ರೆ ಎಲ್ಲರಿಗೂ ಕೇಳಾತಿಲ್ಲ.
ಯಾರು ವಿರೋಧ ಇದೆ, ವಿರೋಧ ಇದೆ, ನಮ್ದೇನು ಅಬ್ಜೆಕ್ಷನ್? ಯಾರು ಅದಕ್ಕೆ ಸ್ವಾತಂತ್ರ್ಯ ಐತಿ. ನಾ ರಿಕ್ವೆಸ್ಟ್ ಮಾಡೋದು ಅಷ್ಟೇ ಮಾಡಿದ್ದೀನಿ.
आगे जो आप बोलेंगे वैसा करना।
अरे बात करने तो दो तुम, अभी मैं बात करके लेटर बनाया, 2 मिनट आपको बात
ಇರುವ ಅಭ್ಯರ್ಥಿಗಳು ಈ ಒಂದು ಹರಾಜು ಪ್ರಕ್ರಿಯೆಯಲ್ಲಿ ತುಂಬ ನ್ಯೂನತೆಗಳು ಇರುವುದು ಅಂತೇಳಿ ಇದನ್ನು ಮುಂದೂಡಬೇಕು ಮತ್ತು ಇದನ್ನು ಸರಿಪಡಿಸ್ಕೊಂಡು ಮತ್ತೊಮ್ಮೆ ನಡೆಸ್ಕೊಡ್ಬೇಕು ಅಂತ ಕೇಳ್ಕೊತಿರೋದ್ರಿಂದ ಇದೆಲ್ಲ ಬೆಳಗ್ಗೆಯಿಂದ ಒಂಥರ ಗೊಂದಲ ಗೊಂದಲ, ಎಲ್ಲರೂ ಸರಿ ಇಲ್ಲ ಅಂತ ಹೇಳುತ್ತಾ ಇರೋದ್ರಿಂದ ಇದು ಒಂದು ನಮ್ಮ ಮಂಡಳಿ ಇದ್ರ ಪ್ರಕಾರ ಕೇಳಿಕೊಂಡು, ನಿರ್ದೇಶನ ಕೇಳಿಕೊಂಡು ನಾವು ಈ ಪ್ರೊಕ್ಯೂರ್ಮೆಂಟು ಅಥವಾ ಅವರ ನಿರ್ದೇಶನ ಯಾವ ಥರ ಇರುತ್ತಲ್ಲ ಅದ್ರ ಪ್ರಕಾರ ಮುಂದೆ ನಾವು ನಡೆಸ್ತೇವೆ. ಹಾಗಾಗಿ ಅಭ್ಯರ್ಥಿಗಳು ನಾವು ನಮಗೆ ಸಹಕಾರ ಕೊಡಬೇಕಂತ ನಾನು ಕೇಳ್ಕೊತೇನೆ. ಇದರಲ್ಲಿ ಎಲ್ಲರೂ ಸುಮಾರು ಜನ ಭಾಗವಹಿಸಿದ್ದೀರಿ. ಆದರೂ ಕೂಡ ಬೆಳಗಿನವರೆಗೂ ಅಂದರೆ ಇಲ್ಲಿ ನಡೆಯುವವರೆಗೂ ಸುಮಾರು ಕೆಲವುಗಳನ್ನ ತಿದ್ಕೋಬೇಕು ಅಂತ ಹೇಳ್ತಾ ಇದ್ದಾರೆ. ಅದನ್ನು ನಾವು ಮಂಡಳಿ ಗಮನಕ್ಕೆ ತಂದು ನಾವು ಮುಂದೆ ಸರಿಪಡಿಸ್ಕೊಂಡು ಮಾಡ್ತೀವಿ ಅಂತ ಹೇಳ್ತೇನೆ. ಧನ್ಯವಾದ. ಕಂಡೀಷನ್ಸ್ನ ನೀವು ಪೇಪರಲ್ಲಿ ಹಾಕಬೇಕಿತ್ತು ಅಂತ ಹೇಳಿದ್ರು. ಇವು ಮೇಜರ್
ಆಫೀಸಿಗೆ ಏನು ಇದು ಐತಿ ಕಚೇರಿ ಭೇಟಿ ಕಚೇರಿ ಒಳಗೆ ಇನ್ಫಾರ್ಮೇಶನ್ ಕೊಟ್ಟಿದ್ದಿಲ್ಲ.
ಮಾಡಿದ್ದೀವಿ.
ಮತ್ತೆ ನೀವ್ ಯಾಕೆ ಅದಕ್ಕೆ ಹೋಗ್ತೀರಿ? ನೀವು ಹೇಳಲ್ಲ.
ಪಾವತಿ ಕೊಡುವಾಗ ಹೇಳಿದ್ರಲ್ಲ.
ನೀವು ಎಲ್ಲದಕ್ಕೂ ಹೇಳೋದು ನೀವು.
ನಮಗೆ ನೋಡ್ರಿ ಮೇಡಮ್, ನೀವು ಈಗ ನಾವು 26 ಜನ ಸಹಿ ಮಾಡೀವಿ. ಆ 26 ಮಂದಿ ಒಳಗೂ ಕೆಲವೊಬ್ರು ನಾಲ್ಕು ನಾಲ್ಕು ಡಿಡಿ ತುಂಬಿದವರು ಅದೇ. ನಾವು ಬಹಳಷ್ಟು ಜನ ಇದ್ದೀವಿ. ಯಾಕೆ ವಿರೋಧ ಮಾಡ್ತಾ ಇದೀವಿ ಅಂತ ಹೇಳಿದ್ರೆ ಇದು ಪಾರದರ್ಶಕ ಆಗ್ಬೇಕಾಗ ಅಂತ ಹೇಳಿ. ಹಣ ಇದ್ದವ್ರಿಗೆ ಅಂಗಡಿ ಹೋಗ್ಬಾರ್ದು, ಇದು ನಮ್ದು ವಿಚಾರ ಐತಿ. ಇದ್ರೊಳಗೆ ಒಂದು ಡಿಡಿ ಒಳಗೆ ಆರು ಅಂಗಡಿಗೆ ಅವ್ನು ಭಾಗವಹಿಸ್ಬೇಕು. ಒಂದ ಡಿಡಿ ಒಳಗೆ ನೀವು ಒಂದು ಅಂಗಡಿ ಒಂದು ಆಗ್ಬಾರ್ದು. ಅವ ಈ ಅಂಗಡಿ ಒಂದು ನಂಬರ್ ಒಳಗೆ ನಾನು ಸಿಗ್ಲಿಲ್ಲ ಅಂದ್ರೆ ನಾ ಎರಡನೇ ಇಲ್ಲ ಮೂರನೇದ್ರೊಳಗೆ ನಾನು ಟ್ರೈ ಮಾಡೋದು ನನಗೆ ಅವಕಾಶ ಸಿಗ್ಬೇಕು. ಅದು ನೀವು ಬರ್ದಿರ್ಕಿಲ್ಲ ಅದ್ರೊಳಗೆ, ಅದು ತಪ್ಪಿದೆ, ಇದೇ ಗೊಂದಲ ಇದೆ. ಅದಕ್ಕಾಗಿ ನೀವು ಮತ್ತೊಮ್ಮೆ 8 ದಿನದಾಗ ಕರೀರಿ, 15 ದಿನದಾಗ ಕರೀರಿ, ಇದೇ ರೀತಿ ಕರೀರಿ, ನಮಗೇನು ಬೇಜಾರಿಲ್ಲ. ಆದ್ರೆ ನಾನು ಭಾಗವಹಿಸೋದು ಒಂದು ಡಿಡಿ ಒಳಗೆ ಆರು ಅಂಗಡಿಗೆ ನನಗೆ ಭಾಗವಹಿಸೋ ಅವಕಾಶ ಕೊಡ್ಬೇಕು. ಇದು ಕ್ಲಿಯರ್ ಪಿಕ್ಚರ್. ಅದು ಇದೇ ತರ ನೀವು ಮಾಡ್ರಿ. ನಾವು ಏನಾದ್ರು ತಲೆಯಲ್ಲಿ ಇರ್ಬೋದು, ನಾವು ಈ ಪ್ರೊಕ್ಯೂರ್ಮೆಂಟ್ ಒಳಗೆ ನಾವು ಒಳಗಿಂದೊಳಗೆ ಮಾಡ್ಕೋಬೋದು, ಅದು ಮಾಡೋದು ಅದಿದ್ರೆ ನಮ್ಗೆ ಗೊತ್ತಿಲ್ಲ. 26 ಮಂದಿ ಒಳಗೆ ಸುಮಾರು ಏಳು ಮಂದಿ ನಾಲ್ಕು ಡಿಡಿ ತುಂಬಿದವರು ಅದ ನಮ್ಮ ಕಡೆ. ಸೊ ನಾವು ಬಹು ಸಂಖ್ಯೆದಲ್ಲಿ ಇದ್ದೀವಿ. ಇದನ್ನ ನೀವು ಇವತ್ತು ರದ್ದುಪಡಿಸಿ 8 ದಿನದಾಗರ ಮಾಡ್ರಿ, 15 ದಿನದಾಗರ ಮಾಡ್ರಿ, ನಮಗೆ ಏನೂ ಬೇಜಾರಿಲ್ಲ. ನಿಮ್ಮ ಡಿಪಾರ್ಟ್ಮೆಂಟ್ ಕಾನೂನು ಪ್ರಕಾರ ಮಾಡ್ರಿ, ಆದ್ರೆ ಎಲ್ಲರೂ ಭಾಗವಹಿಸೋ ಅವಕಾಶ ಮಾಡಿಕೊಡಿ. ಮತ್ತು ಡಿಪಾಸಿಟ್ ಇನ್ನೂ ಹೆಚ್ಚು ಮಾಡಿದ್ರು ನಡೀತದೆ.
ಮೇನ್.
ಅವಾಗ ಗೊತ್ತಾಗ್ತದೆ ಯಾರಿಗೆ ಹಸು ಇದೆ ಅವ್ರು ಬರ್ತಾರೆ. ಯಾರ್ದೋ ರೊಕ್ಕ ಯಾವನೋ ಹೆಸರು ಬರ್ದು ಯಾವನಾರ ಬಂದಿಲ್ಲ ಮಾತಾಡಕತ್ತಾರೆ.
ಮನಿ ಆಪರೇಷನ್ ಮಾಡೋದು ಹೆಂಗ?
ಟೋಟಲ್ ಎಷ್ಟು ಜನ ತುಂಬ್ಯಾರಿ? 56. ಮುಂದಿನ ಆಪ್ಷನ್ ನೀವು ಇಡ್ತೀರಿ, ಅವಾಗ ಅಷ್ಟೇ ಮಂದಿ ಏನ್ ಮತ್ತೆ ಹೆಚ್ಚಿಗೆ ಮಂದಿ
ಅಷ್ಟೇ ಮಂದಿ ಇರ್ಬೇಕ್ರಿ. 400 ಜನ ಬಂದ್ರೆ ಬೇಡ.
ಅಷ್ಟೇ ಮಾಡ್ರಿ, ಅಷ್ಟ ಮಂದಿ ಕೊಡ್ರಿ, ಅಷ್ಟ ಮಂದಿ ಕೊಡ್ರಿ, ಅಷ್ಟ ಮಂದಿ ಕೊಡ್ರಿ. ಅದಕ್ಕೂ ರೆಡಿ ಇದೆ ನಾವು.
ಇವತ್ತೇನು ಕ್ಯಾನ್ಸಲ್ ಮಾಡ್ತಿಲ್ಲ.
ಮತ್ತೆ ಅಷ್ಟು ಜನ ಇವತ್ತಿದ್ದಾರೆ, ಇವತ್ತು.
ಅಷ್ಟೇ ಮಂದಿ ಕೊಡ್ರಿ.